ಶ್ರೀಧಾಮಲಕ್ಷ್ಮೀ
ತಗೊಳಪ್ಪ, ಆರ್ತಿ ತಟ್ಟೆ ಆ ಕಡೆಗೆ.
ಸುಪ್ರಭಾತಂ.
ಅಲ್ಲಿ
ಶ್ರೀಪಾದದೇವಮತಿ.
ತಾಯಿ, ನಿಮ್ಮ ಹೆಸರು, ನೀವು ಯಾರು?
ನಾನು ಅವ್ರ ಅಣ್ಣ.
ಹಾಂ ಹಾಂ, ನಿಮ್ಮ ಹೆಸರು ಸ್ವಾಮೀಜಿ?
ನನ್ನ ಹೆಸರು ಹೊನ್ನೂರು ಸ್ವಾಮಿ ಅಂತ.
ಹಾಂ ಹಾಂ ಹಾಂ, ಸರಿ ಸರಿ.
ನಮ್ಮ ತಂಗಿನ ಆಡ್ಕೊಂಡರು ತೂರ್ಕೊಂಡರೆಲ್ಲ ಮಣ್ಣ ತೂರೋದು ನೀವೇ ನೋಡ್ತೀರಿ.
ಹೌದು ತಾಯಿ.
ಇವರೆಲ್ಲ ದುಡ್ಡಿಗೋಸ್ಕರ ಹಿಂಗ್ ಮಾಡ್ತಾರಂತ ಬಹಳ ಜನ ಅಂದಿದ್ದಾರೆ ನಮ್ಮ ತಂಗಿನ.
ಹೌದು ತಾಯಿ.
ನಾನು ನಡೆಸ್ನೆ.
ಹಾಂ ತಾಯಿ.
ಅಲ್ಲಿಲ್ಲ ನಮ್ಮ ತಂಗಿ.
ಹೌದಪ್ಪ. ಹಾಂ.
ಸುತ್ತಮುತ್ತ ಮೂವತ್ತೆರಡು ಹಳ್ಳಿಗೆ ಹೆಸರು ಮಾಡ್ತಾಳೆ.
ಹೌದು. ಹ್ಞೂ ತಾಯಿ. ಅಪ್ಪ, ನಿಮ್ಮೆಲ್ಲ ದೃಷ್ಟಿ ಇದ್ದರೆ ಚೆನ್ನಾಗಾಗುತ್ತೆ ತಂದೆ.
ಇಲ್ಲಿ ಬಂದು ಕುಂತಾಳೆ ನಮ್ಮ ತಂಗಿ.
ಮಾಡಿದ್ರೆ.
ಊರೇ ಇದೆ ಊರು.
ಹೌದು.
ಇಲ್ಲೆಲ್ಲ ನೀವು ಬಿಟ್ಟು ಅಲ್ಲಿಗೆ ಹೋಗಿರೋದಕ್ಕೆ ಅಲ್ಲಿಗೆ ಹೋಗಿದ್ಲು.
ಹೌದು ಹೌದು.
ತಿರ್ಗಾ ಇಲ್ಲಿಗೆ ಬಂದಿದ್ದಾಳೆ.
ಹೌದು.
ಚೆನ್ನಾಗಿ ನಡೆಸ್ಬೇಕು ನೀವು.
ಹಾಂ, ನಡೆಸ್ತಾ ಇದ್ದೀವಿ.
ಮೂವತ್ತೆರಡು ವರ್ಷ ನಾನು ಇಲ್ಲಿಗೆ ಬಂದ, ನಮ್ಮ ತಂಗಿ ತಕ್ ಬಂದ.
ಹೌದು. ಹಾಂ ಹಾಂ ಹಾಂ.
ಚೆನ್ನಾಗಿ ನಡೆಸ್ರಿ ನಡೆಸ್ರಿ. ನಮ್ಮ ತಂಗಿ ಖುಷಿ ಖುಷಿಯಾಗಿ ಬಂದು ಕುತ್ಕೊಂಡಾಳೆ ಇಲ್ಲಿ.
ಹಾಂ. ಹೌದು ತಂದೆ.
ರುದ್ರತಾಳೆ ಮಾಡಂಗ್ ಮಾಡಬಾಡ್ರೆ.
ಇಲ್ಲ.
ತಿರ್ಗಾ ಇಂಥ ವರ್ಷಕ್ಕೆ ನಮ್ಮ ತಂಗಿ ನೋಡಿ ಗುಡಿ ಹೆಂಗ್ ಕಟ್ಸ್ಕೊಂತಾಳಿಲ್ಲ ಅಂತ.
ಹಾಂ ತಂದೆ.
ಚಿಟಿಗೆ ಚಿಟಿಗೆ ಹೊಡೆದು ಹೇಳಿ ನಾನಿಲ್ಲೇ.
ಹಾಂ.
ನಮ್ಮ ತಂಗಿ ನಡೆಸ್ತಾಳಿಲ್ಲೇ.
ಹಾಂ.
ಚೆನ್ನಾಗಿ ನಡೆಸ್ಬೇಕು ನೀವು ಊರಾಗ.
ನಡೆಸ್ತೀವಿ.
ಕಾರಣ.
ಅಲ್ಲಿ ಏನಿಲ್ಲ, ಭಕ್ತಾದ್ರು ಹೋಗ್ತಾರೆ.
ಹಾಂ. ಹಾಂ ಜ ಹಾಂ.
ಆಗ್ಲಿ ನಮ್ಮ ತಂಗಿ ಅಲ್ಲಿ ಇಲ್ಲ. ಇಲ್ಲಿಗೆ ಬರ್ತಾರೆ ನೋಡಿ ಈ ಸಲ ಜಾತ್ರೆಗೆ ಇಲ್ಲಿಗೆ ಬರ್ತಾರಲ್ಲ.
ಹಾಂ. ಹಾಂ. ಹಾಂ.
ಅವ್ರು ಸಾವಿರ ಮಾಡ್ಲಿ, ತೂರಿ ಬಿಡ್ತಾವ್ರು ನಿಂಗೆ.
ಹಾಂ. ಹಾಂ.
ಒಂದ್ ನಿಂಬೆಹಣ್ಣು ಕೊಡಿಲ್ಲಿ.
ನೋಡಪ್ಪ.
ನಮ್ಮ ತಂಗಿ ಅಲ್ಲಿ ಬಾಯಿ ಬಿಟ್ಟಿದ್ದಿಲ್ಲ, ಇಲ್ಲಿ ಬಾಯಿ ಬಿಟ್ಟಾಳ.
ಹಾಂ. ಹಾಂ. ಹಾಂ.
ಅಲ್ಲೇ ನಡೆಸ್ಬೇಕು ನೀವು.
ಹ್ಞೂ, ನಡೆಸ್ತೀವಿ.
ಹೇಗೆ ನಡೆಸ್ತಾಳ ಅಮ್ಮ, ನನಗೆ ಗೊತ್ತಾಯ್ತು ಹೋಗಿ ನಡೆಸ್ತಾಳ ಅಮ್ಮ.
ಹಾಂ.
ಇಲ್ಲಿ ನೋಡ್ರಿ ಹೆಂಗ್ ನಡೆಸ್ತೀರಿ,
ನಡೆಸ್ತೀವಿ ತಂದೆ.
ಹಂಗ ನಡೆಸ್ಬೇಕು.
ಹಾಂ.
ಇಲ್ಲ ಅಂದ್ರೆ ಊರ್ನ
ಹಾಂ.
ಊರ್ ಊರ್ನ ನುಂಗಿಸ್ಬಿಡ್ತು ನಮ್ಮ ತಂಗಿ ಕೂಟ.
ಹಾಂ ತಂದೆ, ಆಯಿತು, ನಾವು ಹಂಗೆ ನಡೆಸ್ತೀವಿ. ನಮಗೆ ಯಾವ ಥರ ನೀನು ನಡೆಸ್ಕೊಡ್ತೀಯ, ನಾವು ಹಂಗೆ ನಡೆಸ್ತೀವಿ.
ನಾನ್ ತಿರ್ಗಿ ಅಮಾಸಿಗೆ ಇಲ್ಲಿ ಒಡೆ ಮುರಿತ್ ನಾನು ಇಲ್ಲಿ ಬಂದು ನಾನು ಬೈಲಿಗೆ ಬೀಳ್ತನೆ.
ಹಾಂ. ಹಾಂ.
ಇಲ್ಲಿ ಜನ ಭಾರಿ ಮಾತಾಡ್ತಾರೆ ಇಲ್ಲಿ.
ಹೌದು.
ತೋರಿಸ್ನವ್ರಿಗೆ
ಹಾಂ, ಮಾತಾಡ್ತಾ ಇದ್ದಾರೆ.
ಅವ್ರನ್ನ ಮಣ್ಣ ಕೂರ್ಸ್ ನಾನು ಬಿಡಲ್ಲ ನಮ್ಮ.
ಹ್ಞೂ, ಕೇಳ್ತಾಯಿ.
ನಮ್ಗೆ ಬೇಡ ಬೇಡ ನನ್ಗೆ ಅಂತಂದಿನಿ ನಾನು. ಯಾಕೆ ಬೇಡ ನನಗೆ?
ಬೇಕು ನನಗೆ ಹೇಳಿಕೆ, ನೀನ್ ನಡೆಸ್ಬೇಕು. ನಮ್ ತಂಗಿನ ಮನೆಗೆ ನೀನ್ ಸುಮ್ಮನೆ ಕುಂದ್ರಸಂಗಿಲ್ಲ ನೋಡು. ಈ ಅಮಾಸಿಗೆ ನಮ್ ತಂಗಿ ಇಲ್ಲಿ ಕೂಡ ಏ ಕೇಳ್ರಲ್ಲ, ನಮ್ ತಂಗಿ ಅಮಾಸಿಗೆ
ನಿಮ್ಮದು ಏನು ಪ್ರಾಬ್ಲಮ್ ಹೇಳ್ತಾಯಿ? ಹಾಂ ಹಾಂ
ಬೆಂಕಿ ಬೆಂಕಿ ಉಕ್ತಾಳಿಲ್ಲ,
ಹಾಂ
ಲೋಬಾನ ಮಲ್ಲಿಗುವ ಆಗ್ತಾ ನೋಡ್ರಿ ಇಲ್ಲಿ, ಕಾಲು ಇಟ್ಟಿದ್ದಾಗೆಲ್ಲ ಲೋಬಾನ ಮಲ್ಲಿಗುವ.
ಹೌದು ಸ್ವಾಮಿ.
ನೀನು ಬಾಯಿ ಬಿಡಿಸ್ನೆ, ಹ್ಮ್ ಬಾ ಕರೆಸ್ ನಾನು ತಿರುಗ ಅಮಾಸಿಗೆ ಕರೆಸ್ನೆ, ಹೇಳಿನಲ್ಲ ಕರೆಸ್ನೆ ಅಂತ.
ಹ್ಮ್ ಆಮೇಲೆ ಸತ್ತ ಹ್ಮ್
ದೇಶ ಏನಪ್ಪ ನೀವು ನಮ್ಮ ತಂಗಿನ ಚೆನ್ನಾಗಿ ಚೆನ್ನಾಗಿ ನಡೆಸ್ಬೇಕು ನೋಡ್ರಿ, ಇಲ್ಲಾಂದ್ರೆ ಊರ್ ಊರ್ನ ಊರ್ ಊರ್ನ ಬೆಂಕಿಟ್ಟು ನುಂಗಿಸ್ಬಿಡ್ತು ನೋಡ್ರಿ ನಾನು.
ಅಪ್ಪ ನೀ ಹಾಂ ಹಾಂ ನಾವು ನಡೆಸ್ತೀವಿ.
ದೇವ
ನೋಡು ತಂದೆ, ನಾವು ಯಾವತ್ತೂ ನಿಮಗೆ ಇದು ಮಾಡಿಲ್ಲ, ನಾವು ನಡ್ಕೊಂಡು ಬಂದೀವಿ, ಹಂಗೆ ನಡೆಸ್ತಾ ಇದೀವಿ ನಾವು.
ಅಡಕ ಯಾರು ದೊಡ್ಡ ಮಗಳು
ನನ್ನ ತಂಗಿ ಒಂದು ಸಲ ಗಂಗಿಗೆ ಹೊಂಡಿಸ್ತೀರಿ ನೋಡಿ ನಮ್ಮ ತಂಗಿನ.
ಹಾಂ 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 ಹೌದು,
ಗಂಗಿಗೆ ಯಾವಾಗ ಹೊಂಡಿಸ್ತೀರಿ ನಮ್ಮ ತಂಗಿನ?
ಕುಸುಮ್ಕೆ ವಾರ್ಕಂದ ಬೇಸಿಗೆ
ಅಮಾವಾಸ್ಯೆಗೆ ಹೊಂಡಿಸ್ಬೇಕಂತ.
ಅಮಾಸಿಗೆ ಹೊಂಡಿಸ್ತಿರಲ್ಲ,
ದೊಡ್ಡ ಮಗಳು ಬಂದೈತ್ ನೋಡ, ಯಾ ದೊಡ್ಡ ಮಗಳು
ಹಾಂ
ಅಮಾಸಿಗೆ ಗಂಗಿಗೆ ಹೊಂಡಿಸ್ತಿರಲ್ಲ ನೀವು.
ಹೌದು. ಹ್ಞೂ ಹ್ಞೂ
ನನ್ನ ನನ್ನ ಊರಿಗೆ ಪಾದಯಾತ್ರೆ ಮಾಡ್ಕೊಂಡ್ ಬರ್ಬೇಕು ನಮ್ಮ ತಂಗಿ, ನನ್ನ ಗುಡಿಗೆ ಬರ್ಬೇಕು ಪಾದಯಾತ್ರೆ ಮಾಡ್ಕೊಂಡು.
ಹಾಂ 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 ಹಾಂ
ಹಂಗಾದ್ರೆ ನೋಡಿ ಇಲ್ಲಿ ಒಡಮುರಿಸ್ ನಾನು.
ಹಾಂ ಮಾತಾಡೋಣ, ಊರಿದೆ, ಯಜಮಾನ್ರ ಇದ್ದಾರೆ,
ಇಡೀ ಊರ್ನ ಕರ್ಸ್ಬೇಕಿದ್ರೆ ಹೇಳ್ತಾನು.
ಅದು ಮಾತಾಡ್ಬೇಕು ಸ್ವಾಮಿ. ಈಗ ಒಬ್ರದಲ್ಲ ಇದು, ಊರಿಂದು.
ನನ್ನ ಅಮಾಸಿಗೆ ಪಾದಯಾತ್ರೆ ಮಾಡ್ಕೊಂಡ್ ಬರ್ಬೇಕು ನನ್ನ ಗುಡಿ ತಕ ಹೇಳಿ ನೋಡ್ರಿ.
ನಾವೆಲ್ಲ ಮಾತಾಡಿ ಒಂದು ನಿರ್ಧಾರ ತಗೋಬೇಕು. ಹಾಂ ಹಾಂ
ಇದು ಇದಂತ ಸತ್ಯ ಇದು. ತಿರ್ಗಿ ಅಮಾಸಿಗೆ ನೋಡ್ರಿ ಊರಾಗ ನೀವು ಎದುರು ಮಾಡ್ಕೊಂಡ್ರೆ ಹಿಂಗೆ ಮಾಡ್ರಿ,
ಹಾಂ ಹಾಂ
ನೀವು ಪಾದಯಾತ್ರೆ ಮಾಡ್ಬೇಕು. ನನ್ನ ತಕ್ಕ ಪಾದಯಾತ್ರೆ ಮಾಡ್ಕೊಂಡ್ ಬರ್ಬೇಕು ನಮ್ಮ ತಂಗಿನ.
ಹಾಂ ಹಾಂ
ಹಂಗಾದ್ರೆ ಇಲ್ಲಿ ಬಂದು ಒಡಮುರಿಸ್ಲಿಲ್ಲ ಅಂದ್ರೆ ಹೇಳ್ರಿ.
ಹಾಂ ಸ್ವಾಮಿ. ಹ್ಞೂ
ನೀವು ಹಿಂಗೆ ಮಾಡಿದ್ರೆ ತಿರ್ಗಿ ಅಮಾಸಿಗೆ ನೋಡ್ರಿ ಊರ್ ಊರಿಗೆ ಬೆಂಕಿ ಬೀಳಲಿದ್ರೆ ನಾನು ತಿರ್ಗಾ
ಹ್ಞೂ
ಸ್ವಲ್ಪ ಕಲರ್
ಏನಂದಿದ್ದೆ ಏನಂದಿದ್ದೆ ಅಂತ ನಡೆಸ್ರಿ ನೀವು ಅಂತ ನಕ್ ನಕ್ ಅಂತ ನೀನು ಚೆನ್ನಾಗೈದಿ, ನಿನ್ಗೆ ಹಂಗೆ ಚೆನ್ನಾಗಿ ಅವಳಿ ಜೋಳಿ ಮಕ್ಳು ಕೊಡ್ತ ನಾನು.
ಹಚ್ಚಪ್ಪ ಬಂಡ ಆ ಕಡೆ
ಹ್ಮ್.
ಅವಳಿ ಜೋಳಿ ಕೊಡ್ತ ಮಕ್ಕಳು.
ನಿಮ್ಮ ಪ್ರಸಾದ ಅದು.
ತಿರ್ಗಿ ನನ್ನ ಜಾತ್ರೆಗೆ ಅವಳಿ ಜೋಳಿ ಮಕ್ಳು ಕೊಡ್ತ ನಾನು ಅಮಾಸಿಗೆ.
ಹ್ಮ್ ಹ್ಮ್
ಅಮಾಸಿಗೆ ಬಂದು ನನ್ನ ಗುಡಿಗೆ ಊದಿನ ಕಡ್ಡಿ ಹಚ್ಚಿ ಮುಗಿದು ಜೋಡಿ ಕಾಯಿ ಹೊಡ್ಸ್ಕೊಂಡು ಹೋಗಿ ನೀನು.
ಹ್ಮ್ ಹ್ಮ್.